Hello everyone, welcome back to Bhuviloka. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ನಿಮ್ಗೀಗ ಆಲ್ರೆಡಿ ಗೊತ್ತಾಗಿದೆ, ಇವತ್ತು ನಾವು Mysore ನಲ್ಲಿರುವ dasara EXHIBITION ಗ್ರೌಂಡ್ಗೆ ಬಂದಿದ್ದೀವಿ. ನಮ್ಮ ಮೈಸೂರು dasara EXHIBITION ನೋಡೋದು ಅಂದರೆ ಒಂದು ರೀತಿ ಕಣ್ಣಿಗೇನೆ ಹಬ್ಬ, ಅಷ್ಟೊಂದು ಬ್ಯೂಟಿಫುಲ್ ಆಗಿರುತ್ತೆ ಈ dasara EXHIBITION. ಇದರ ಎಂಟ್ರೆನ್ಸ್ ಟಿಕೆಟ್ ಬಂದು ಪರ್ ಹೆಡ್ 35 ರುಪೀಸ್, ಹಾಗೆಯೇ ಬಿಲೋ 10 ಇಯರ್ಸ್ ಮಕ್ಕಳಿಗೆ 20 ರುಪೀಸ್ನ ಪೇ ಮಾಡಬೇಕಾಗತ್ತೆ. ಇಲ್ಲಿ ನಾವು ಎಂಟ್ರೆನ್ಸ್ ಟಿಕೆಟ್ನ ತಗೊಂಡಾಯಿತು. ಈಗ ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಈ exhibition ಎಂಟ್ರೆನ್ಸ್ನಲ್ಲಿನೇ ನಮಗೆ ಒಂದಷ್ಟು ಸ್ಟಾಲ್ಗಳು ಕಾಣಿಸುತ್ತೆ. ಈ ಸ್ಟಾಲ್ಗಳಲ್ಲಿ ನಾವು ಮನೆಗೆ ಬೇಕಾಗುವಂತಹ ಕಿಚನ್ ಐಟಮ್ಸ್, ಹಾಗೆಯೇ ಡೈಲಿ ವೇರ್ ಕ್ಲೋತ್ಸ್ಗಳು, bedsheet, pillow covers, towels, decorative items, show pieces, beauty products, fancy items, ಹೀಗೆ ಪ್ರತಿಯೊಂದು ಐಟಮ್ಸ್ಗಳನ್ನು ಕೂಡ ನಾವಿಲ್ಲಿ ಪರ್ಚೇಸ್ ಮಾಡ್ಬೋದು. ಹಾಗೆಯೇ ನಮಗೆ ಇಲ್ಲಿ ಎಂಟ್ರೆನ್ಸ್ನಲ್ಲೇ ಒಂದು ಅಟ್ರಾಕ್ಟಿವ್ ಆಗಿ ಫ್ಲವರ್ಸ್ನ ಯೂಸ್ ಮಾಡಿಕೊಂಡು ಮಾಡೆಲ್ನ ಮಾಡಿದರು. ತುಂಬಾ ಚೆನ್ನಾಗಿತ್ತು ಇದು ನೋಡೋದಕ್ಕೆ. ರೆಡ್ ರೋಸ್ ಹಾಗೆಯೇ ವೈಟ್ ಆ್ಯಂಡ್ ಪಿಂಕ್ ರೋಸಸ್ನ ಯೂಸ್ ಮಾಡಿಕೊಂಡು ಹಾರ್ಟ್ ಶೇಪಲ್ಲಿ ಒಂದು ಮಾಡೆಲ್ನ ಮಾಡಿದರು. ಇದು ಎಂಟ್ರೆನ್ಸ್ನಲ್ಲೇ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇತ್ತು. ಬಂದವರೆಲ್ಲರಿಗೂ ಕೂಡ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಕಲರ್ಫುಲ್ಲಾಗಿ ಡ್ರೀಮಿ ಆಗಿತ್ತು. ನನಗಂತೂ ಇದು ತುಂಬಾ ಇಷ್ಟ ಆಯಿತು. ಹಾಗೆಯೇ ಇಲ್ಲೂ ಕೂಡ ಎಲ್ಲ ರೀತಿಯ ಫ್ಲವರ್ಸ್ನ ಯೂಸ್ ಮಾಡಿಕೊಂಡು ಒಂದು ಡೆಕೋರೇಟಿವ್ ಆಗಿ ಮಾಡೆಲ್ ಹಾಗೆ ನಿಲ್ಲಿಸಿದ್ರು. ಇದು ಕೂಡ ತುಂಬಾ ಅಟ್ರ್ಯಾಕ್ಟ್ ಮಾಡ್ತಿತ್ತು ಇಲ್ಲಿಗೆ ಬಂದವ್ರನ್ನೆಲ್ಲನೂ ಕೂಡ. ತುಂಬಾ ಚೆನ್ನಾಗಿದೆ. ನೀವು ವಿಡಿಯೋದಲ್ಲಿ ನೋಡೋದಕ್ಕಿಂತ ಎದುರುಗಡೆ ನೋಡಿದಾಗ ಇದು ತುಂಬಾ ನಿಮಗೆ ಖುಷಿ ಕೊಡುತ್ತೆ. ಈ exhibition ಮಧ್ಯಾಹ್ನ 3:30ಯಿಂದ ರಾತ್ರಿ 10 ಗಂಟೆ ತನಕನೂ ಕೂಡ ಓಪನ್ ಇರುತ್ತೆ. ಈವ್ನಿಂಗ್ ಟೈಮ್ ಹೋದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಪ್ರಶಾಂತವಾದ ಗಾಳಿ, ಹಾಗೆಯೇ ಕಲರ್ಫುಲ್ ಲೈಟ್ಸ್ಗಳು, ಕಲರ್ಫುಲ್ ಫ್ಲವರ್ಸ್ಗಳು, ಹಾಗೆಯೇ ನಾವು ಶಾಪಿಂಗ್ ಮಾಡೋದಕ್ಕಿಂತ ಒಂದಷ್ಟು ಸ್ಟಾಲ್ಸ್ಗಳು. ಇಲ್ಲಂತೂ ನಮಗೆ ಆ ಇಯರಿಂಗ್ಸ್ ಆಗಿರ್ಬೋದು, ಬ್ಯಾಂಗಲ್ಸು, ವಾವ್, ಒಂದಕ್ಕಿಂತ ಒಂದು ಪಳಪಳ ಅಂತ ಹೊಳಿತಾ ಇರುತ್ತೆ. ನೋಡೋದಕ್ಕಂತೂ ಎಷ್ಟು ತೊಗೊಂಡ್ರೂ ಕೂಡ ಕಡಿಮೆ ಅಂತಲೇ ಅನ್ನಿಸ್ತಾ ಇರುತ್ತೆ. ಹಾಗೆಯೇ ಬಟ್ಟೆಗಳು ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾವು ಡೈಲಿ ವೇರ್ ಕ್ಲೋತ್ಸ್ನೆಲ್ಲ ಇಲ್ಲಿ ಪರ್ಚೇಸ್ ಮಾಡ್ಬೋದು. ಹಾಗೆಯೇ ಮನೆಗೆ ಬೇಕಾಗುವಂತಹ ಅಂದರೆ ಕಿಚನ್ ಐಟಮ್ಸ್ಗಳು ಕೂಡ ತುಂಬಾ ಚೆನ್ನಾಗಿ ಸಿಗುತ್ತೆ ಇಲ್ಲಿ. ಕಡಿಮೆ ರೇಂಜಿಂದ ಹಿಡಿದು ಹೈ ಕ್ವಾಲಿಟಿ ರೇಂಜ್ ತನಕನೂ ಇದೆ. ಬಟ್ ನಮ್ಗೆ ಯಾವ್ದು ಬೇಕು, ಎಷ್ಟು ಬೇಕು ಅದರಲ್ಲಿ ತೊಗೋಬೋದು. ಸೊ ನನಗಂತೂ ಇಲ್ಲಿ ಪರ್ಚೇಸ್ ಮಾಡೋದು ಅಂದರೆ ಎಲ್ಲ ಒಂದೇ ಕಡೆ ಸಿಗೋದ್ರಿಂದ ಪರ್ಚೇಸ್ ಮಾಡೋದಕ್ಕೆ ತುಂಬಾ ಈಸಿ ಅಂತ ಅನಿಸುತ್ತೆ. ಹೆಣ್ಮಕ್ಳಿಗಂತೂ ಇಲ್ಲಿ ಶಾಪಿಂಗ್ ಮಾಡೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಯಾಕಂದರೆ ಒಂದಕ್ಕಿಂತ ಒಂದು ಯುನೀಕ್ ಆಗಿ ಡಿಫ್ರೆಂಟ್ ಆಗಿರುತ್ತೆ ಸಾಮಾನುಗಳು. ಇನ್ನು ಕಿಚನ್ ಐಟಮ್ಸ್ಗಳು ಕೇಳಬೇಕಾ, ಒಂದಕ್ಕಿಂತ ಒಂದು ತಗೋತಾ ಇದ್ರೆ ಮುಗಿಯೋದೇ ಇಲ್ಲ.
ಆದರೆ ನಾನು ಅಷ್ಟೊಂದು ತೊಗೊಳಕ್ಕೆ ಹೋಗಲಿಲ್ಲ, ಯಾಕಂದರೆ ಆಲ್ರೆಡಿ ನಾನು ಎಷ್ಟು ಬೇಕೋ ಅಷ್ಟು ಕಲೆಕ್ಷನ್ಸ್ ಆಲ್ರೆಡಿ ಇದೆ ನನ್ನ ಹತ್ರ. ಹಾಗಾಗಿ ನಾನು ಅಷ್ಟೊಂದೆಲ್ಲ ಏನು ಪರ್ಚೇಸ್ ಮಾಡೋಕ್ಕೆ ಹೋಗಲಿಲ್ಲ. ಯಾವುದು ಇಲ್ಲ ಅದನ್ನು ಮಾತ್ರ ತೊಗೊಳಕ್ಕೆ ನೋಡಿದೆ ಅಷ್ಟೇ. ಸೊ ಪರವಾಗಿಲ್ಲ, ಓಕೆ, ಚೆನ್ನಾಗಿದೆ. ಬಟ್ ಪರ್ಚೇಸ್ ಮಾಡಬೇಕು ಅಂತ ಇರೋರ್ಗಂತೂ ಇಲ್ಲಿ ಎಲ್ಲ ಐಟಮ್ಸ್ಗಳು ಕೂಡ ಒಂದೇ ಕಡೆ ಸಿಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಕಿಚನ್ ಐಟಮ್ಸ್ಗಳಾಗಲಿ, ಡೆಕೋರೇಟಿವ್ ಐಟಮ್ಸ್ಗಳಾಗಲಿ, ಹಾಗೆ ಫ್ಯಾನ್ಸಿ ಐಟಮ್ಸ್ಗಳನ್ನು ತಗೊಳ್ಳೋ ಅಂಥ ಪ್ಲ್ಯಾನಲ್ಲಿದ್ದೀರೋ ಅಂಥವ್ರಿಗೆ ಇದು ತುಂಬಾ ಯೂಸ್ಫುಲ್ ಅಂತ ಹೇಳ್ಬೋದು. ಸೊ ಇಲ್ಲಿ ನೋಡಿ, ಯಾವ್ಯಾವ್ದು ಇಲ್ಲ ಅಂತ ಹೇಳಂಗಿಲ್ಲ. ಬೆಡ್ಶೀಟ್ಗಳಿಂದ ಹಿಡಿದು ಹಾಗೆಯೇ ಪಿಲ್ಲೋ ಕವರ್ಸ್ ಆಗಿರ್ಬೋದು, ಮಕ್ಳಿಗೆ ಬೇಕಾದ ಆಟ ಸಾಮಾನುಗಳಾಗಿರ್ಬೋದು, ಕೀ ಬಂಚ್ಗಳು, ಸ್ಪೆಕ್ಸ್ ಪ್ರತಿಯೊಂದು ಕೂಡ ಇಲ್ಲಿ ಇದೆ. ಹಾಗಾಗಿ ಇಂಥದ್ದು ಇಲ್ಲ ಅಂತಲೇ ಹೇಳೋ ಹಾಗಿಲ್ಲ. ತುಂಬ ಸಣ್ಣ ಸಣ್ಣ ಐಟಮಿಂದ ಹಿಡಿದು ದೊಡ್ಡ ದೊಡ್ಡ ಐಟಮ್ಸ್ ತನಕನೂ ಕೂಡ ತುಂಬಾ ಚೀಪ್ ಆ್ಯಂಡ್ ಬೆಸ್ಟ್ ಆಗಿ ಇಲ್ಲಿ ಚೆನ್ನಾಗಿ ಸಿಗುತ್ತೆ. ಸೊ ಹಾಗಾಗಿ ನಾವು ಮೈಸೂರಲ್ಲಿರೋರಂತೂ ಈ exhibition ಬಂದಾಗ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋದಿಲ್ಲ. ಹಾಗೆ ಈಗಂತೂ ಅದು ಎಂಡಿಂಗ್ ಟೈಮ್ ಬಂದಿರೋದ್ರಿಂದ ಸೊ ಎಂಡಲ್ಲಿ ತುಂಬಾ ಚೀಪ್ ಆ್ಯಂಡ್ ಬೆಸ್ಟಾಗಿ ಬೇಗ ಸೇಲ್ ಮಾಡ್ತಾರೆ. ಹಾಗಾಗಿ ಈ exhibition ನ ಎಂಡ್ ಟೈಮಲ್ಲಿ ಹೋಗೋರೆ ತುಂಬ ಜನ ಜಾಸ್ತಿ. ಸೊ ನಾನು ಹಾಗೇನೆ ಯಾವಾಗಲೂ ಡಿಸೆಂಬರ್ ಮಂತಲ್ಲೇ ಈ exhibition ಗೆ ಹೋಗೋದ್ರಿಂದ ನನಗೆ ಇಲ್ಲಿ ಚೀಪ್ ಆ್ಯಂಡ್ ಬೆಸ್ಟಾಗಿ ನನಗೆ ಬೇಕಾಗಿರುವಂತಹ ಎಲ್ಲ ಸಾಮಾನುಗಳು ಒಳ್ಳೆ ಕ್ವಾಲಿಟಿನಲ್ಲಿ ಸಿಗುತ್ತೆ. ಹಾಗಾಗಿ ನಮ್ಗೆ ಯಾವ್ಯಾವ್ದು ಬೇಕಾಗಿತ್ತೋ ಅದನ್ನಷ್ಟೇ ನಾವು ಪರ್ಚೇಸ್ ಮಾಡಿದ್ವಿ. ಅಂದರೆ ನನ್ನ ಮಗನಿಗೆ ನ್ಯಾಪ್ಕಿನ್ಸ್ ಆಗಿರ್ಬೋದು, ಸ್ಕೂಲ್ಗೆ ಅವನಿಗೆ ಸ್ನ್ಯಾಕ್ಸ್ಗೆಲ್ಲ ಹಾಕೊಳ್ಳೋದಕ್ಕೆ, ಡಿನ್ನರ್ ಟೈಮ್ಗೆ ನ್ಯಾಪ್ಕಿನ್ಸ್ಗಳು, ಹಾಗೆಯೇ ಮನೆಯಲ್ಲಿ ಈಗ ಚಳಿಗಾಲ ಆಗಿರೋದ್ರಿಂದ ಒಂದಷ್ಟು ಸ್ಲಿಪ್ಪರ್ಗಳು ಮನೆಯಲ್ಲಿ ಹಾಕೊಂಡು ಓಡಾಡೋದಕ್ಕೆ, ಹಾಗೆಯೇ ಮಕ್ಕಳಿಗೆ ಸ್ವಲ್ಪ ಬೆಚ್ಚಗಿರುವಂತಹ ಒಂದಷ್ಟು ಸ್ವೆಟರ್ಗಳು, ಜರ್ಕಿನ್ಸ್ಗಳು ಪ್ರತಿಯೊಂದು ಚೆನ್ನಾಗಿತ್ತು ಇಲ್ಲಿ. ಹಾಗೆಯೇ ಇಲ್ಲಿ ಹೆಣ್ಮಕ್ಳು ಯೂಸ್ ಮಾಡುವಂತಹ ಕಲರ್ಫುಲ್ ಬ್ಯಾಂಗಲ್ಸ್ಗಳಿದೆ. ಡೈಲಿ ವೇರ್ ಬ್ಯಾಂಗಲ್ಸ್ ಆಗಿರ್ಬೋದು, ಹಾಗೆಯೇ ಸ್ಟೋನ್ಸಿಂದ ತುಂಬಾ ಚೆನ್ನಾಗಿತ್ತು ಬ್ಯಾಂಗಲ್ಸ್ಗಳು. ಹಾಗಾಗಿ ನನಗೆ ಎಷ್ಟು ಬೇಕೋ ಅಷ್ಟು ಬ್ಯಾಂಗಲ್ಸ್ನ ಪರ್ಚೇಸ್ ಮಾಡಿದೆ, ಏಕೆಂದರೆ ನನಗಂತೂ ಬ್ಯಾಂಗಲ್ಸ್ ಅಂದರೆ ತುಂಬಾ ಇಷ್ಟ. ಇಲ್ಲಿನ ಶಾಪಿಂಗ್ನೆಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಹೋಗಿದ್ದು ಫುಡ್ ಸ್ಟಾಲ್ಸ್ ಹತ್ರ. ಇಲ್ಲಿನ ಫುಡ್ ಸ್ಟಾಲ್ಸ್ಗಳಲ್ಲಿ ನಮಗೆ ಸ್ನ್ಯಾಕ್ಸ್ ಐಟಮ್ಸ್ ಹಾಗೆಯೇ veg and non veg food ಕೂಡ ಸಿಗುತ್ತೆ. ಸೊ ಇಲ್ಲಿ ನಿಮಗೆ ನಿಮ್ಗೆ ಯಾವ ಫುಡ್ ಇಷ್ಟ ಆಗುತ್ತೋ ಅದನ್ನು ನೀವಿಲ್ಲಿ ಟ್ರೈ ಮಾಡ್ಬೋದು. ಇದಾದಮೇಲೆ ನಾವು ಹೋಗಿದ್ದು ಮಾಡೆಲ್ಗಳಿರುವಂತಹ ಜಾಗಕ್ಕೆ. ಈ ಮಾಡೆಲ್ಗಳನ್ನು ನೋಡೋದಕ್ಕೆ ನಿಮ್ಗೆ ಯಾವುದೇ ರೀತಿಯ ಎಂಟ್ರೆನ್ಸ್ ಫೀ ಇರೋದಿಲ್ಲ, ಯಾಕಂದರೆ ಇದು ಗೌರ್ಮೆಂಟ್ ಕಡೆಯಿಂದ ಮಾಡಿರುವಂತಹ ಮಾಡೆಲ್ಸ್ಗಳು. ಇದು ಕಂಪ್ಲೀಟ್ಲಿ ಫ್ರೀ ಆಗಿರುತ್ತೆ. ಪ್ರತಿ ವರ್ಷವೂ ಕೂಡ exhibition ನಲ್ಲಿ ಒಂದಲ್ಲ ಒಂದು ರೀತಿಯ ಡಿಫ್ರೆಂಟ್ ಆಗಿ ಹಾಗೆ ಯುನೀಕ್ ಆಗಿರುವಂತಹ ಮಾಡೆಲ್ಗಳನ್ನು ಮಾಡಿರ್ತಾರೆ. ಪ್ರತಿ ವರ್ಷವೂ ಕೂಡ ನಾನು exhibition ಗೆ ಹೋಗೋದೇ ಇಲ್ಲಿನ ಮಾಡೆಲ್ಗಳನ್ನು ನೋಡೋದಕ್ಕೆ, ಏಕೆಂದರೆ ಪ್ರತಿಯೊಂದು ಮಾಡೆಲ್ಗಳನ್ನು ಕೂಡ ಒಂದು ಡಿಫ್ರೆಂಟ್ ಆಗಿರೋ ಕಾನ್ಸೆಪ್ಟನ್ನ ಇಟ್ಕೊಂಡು ಯುನೀಕ್ ಆಗಿ ಅದನ್ನು ಮಾಡಿರ್ತಾರೆ. ಹಾಗಾಗಿ ಮಾಡೆಲ್ಗಳನ್ನು ನೋಡೋದೇ ಒಂದು ರೀತಿ ತುಂಬಾ ಖುಷಿ ಕೊಡುತ್ತೆ.
ನಾನಿಲ್ಲಿ ಔಟ್ಸೈಡಿಂದ ಮಾತ್ರ ಮಾಡೆಲ್ಗಳನ್ನು ತೋರಿಸ್ತಾ ಇದ್ದೀನಿ, ಯಾಕಂದರೆ ನನಗೆ ಮಾಡೆಲ್ನ ನಾನು ಡೀಟೇಲಾಗಿ ನೋಡಬೇಕು. ಅಲ್ಲಿ ಒಳಗಡೆ ಹೋಗಿ ನೋಡೋದಕ್ಕೆ ತುಂಬಾ ಟೈಮ್ ಹಿಡಿಯುತ್ತೆ. ನನಗೆ ಟೈಮ್ ಈಗ ಆಲ್ರೆಡಿ 9 ಗಂಟೆ ಆಗಿದ್ದರಿಂದ ನನಗಿನ್ನು 1 ಅವರಲ್ಲಿ ನಾನು ಗೇಮ್ ಏರಿಯಾ ಕೂಡ ಹೋಗಬೇಕಾಗಿತ್ತು. ಹಾಗಾಗಿ ಒಳಗಡೆ ಹೋಗಿ ನೋಡೋಕ್ಕಾಗಲಿಲ್ಲ. ಹಾಗಂತ ನಾನು ಈ ಮಾಡೆಲ್ನ ನೋಡೋದನ್ನು ಮಿಸ್ ಮಾಡೋದಿಲ್ಲ, ಏಕೆಂದರೆ ನಾನು ಆಲ್ರೆಡಿ ಪ್ಲ್ಯಾನ್ ಮಾಡಿದ್ದೀನಿ ಮತ್ತೊಂದು ದಿನ ಹೋಗಿ ಇಲ್ಲಿನ ಪ್ರತಿಯೊಂದು ಮಾಡೆಲ್ನ ಡೀಟೇಲಾಗಿ video ಮಾಡಿ ನಿಮಗೆ ತೋರಿಸಲೇಬೇಕು ಅಂತ. ಯಾಕಂದರೆ ಪ್ರತಿಯೊಂದು ಮಾಡೆಲ್ಗಳನ್ನು ನಾವು ನೋಡಿದಾಗಲೇ ಗೊತ್ತಾಗೋದು, ಅಲ್ಲಿ ಒಂದಲ್ಲ ಒಂದು ಕಲಿಬಹುದಾದಂತಹ ಒಂದು ವಿಷಯ ಇದ್ದೇ ಇರುತ್ತೆ. ಈ ಸರಿನೂ ಕೂಡ ತುಂಬಾ ಚೆನ್ನಾಗಿ ಮಾಡೆಲ್ಗಳನ್ನು ಮಾಡಿದ್ದಾರೆ. ಇದ್ರ ಒಳಗಡೆ ಹೋಗಿ ಡೀಟೇಲ್ ಆಗಿ ನಾನು ನಿಮ್ಗೊಂದ್ಸರಿ video ಮಾಡಿ ತೋರಿಸ್ತೀನಿ. ಅವರು ಸೆಲೆಕ್ಟ್ ಮಾಡ್ಕೊಂಡಿರುವಂತಹ ಟಾಪಿಕ್ ಆಗಿರ್ಬೋದು, ಅವರು ಡಿಸೈನ್ ಮಾಡಿರುವಂತಹ ರೀತಿ, ಕಲರ್ಫುಲ್ ಪೇಂಟ್ಸ್ಗಳು, ಹಾಗೆಯೇ ಅವರು ಯಾವ ಸಬ್ಜೆಕ್ಟ್ನ ಮೇಯ್ನಾಗಿ ಇಟ್ಕೊಂಡು ಮಾಡೆಲ್ ಮಾಡಿದ್ದಾರೆ ಅಂತ ಪ್ರತಿಯೊಂದು ಕೂಡ ಡೀಟೇಲ್ ಆಗಿ ತೋರಿಸಿರ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಾನು ನಿಮ್ಗೆ ಹೇಳೋದೇನು ಅಂತ ಅಂದರೆ, ವಿಡಿಯೋದಲ್ಲಿ ನೋಡೋದಕ್ಕಿಂತ ನೀವು ಎದುರುಗಡೆ ಹೋಗಿ ನೋಡಿದಾಗಲೇ ಗೊತ್ತಾಗೋದು ಈ ರೀತಿನೂ ಒಂದು ವಿಷಯ ಇದೆ ಅಂತ ನಮಗೆ ಗೊತ್ತೇ ಇರೋದಿಲ್ಲ. ಈ ಮಾಡೆಲ್ನ ನೋಡಿದಾಗ ವಾವ್, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಇಷ್ಟೆಲ್ಲ ಇದೆ ಅನ್ನೋದು ನಮಗೊಂದು ಐಡಿಯಾಸ್ ಬರುತ್ತೆ ತಲೆನಲ್ಲಿ. ಸೊ ಹಾಗಾಗಿ ನನಗಂತೂ ಈ ಮಾಡೆಲ್ಗಳನ್ನು ನೋಡೋದಂದರೆ ತುಂಬಾ ಖುಷಿ ಕೊಡುತ್ತೆ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋಗಳಲ್ಲಿ ಅಲ್ಲಿನ ಮಾಡೆಲ್ಗಳನ್ನು ಡೀಟೇಲಾಗಿ video ಮಾಡಿ ತೋರಿಸ್ತೀನಿ. ಸೊ ಮಿಸ್ ಮಾಡದೆ ಆ ವಿಡಿಯೋನೆಲ್ಲ ಕಂಪ್ಲೀಟಾಗಿ ನೋಡಿ. ಈಗ ನಾವು ಗೇಮ್ ಏರಿಯಾಗೆ ಬಂದಿದ್ದೀವಿ. ಇಲ್ಲಂತೂ ಮಕ್ಕಳು ಆಟ ಆಡೋದಕ್ಕೆ, ದೊಡ್ಡವ್ರು ಆಟ ಆಡೋದಕ್ಕೆ ತುಂಬಾ ಗೇಮ್ಸ್ಗಳಿದೆ. ಗೇಮ್ ಏರಿಯಾಗೆ ಬಂದ್ಬಿಟ್ರಂತೂ ಮಕ್ಕಳನ್ನ ಹಿಡಿಯೋದಕ್ಕೆ ಆಗೋದಿಲ್ಲ, ಅಷ್ಟು ಖುಷಿ ಪಡ್ತಾ ಇರ್ತಾರೆ. ಏಕೆಂದರೆ ದೊಡ್ಡವ್ರಿಗೆ ಅಷ್ಟೊಂದು ಇಷ್ಟ ಆಗುತ್ತೆ ಇಲ್ಲಿ ಗೇಮ್ಸ್ಗಳನ್ನು ಆಡೋದಕ್ಕೆ, ಇನ್ನು ಮಕ್ಕಳನ್ನ ಕೇಳಬೇಕಾ? ನನ್ನ ಮಗ ಅಂತೂ ಒಂದಾದ್ಮೇಲೆ ಒಂದು ಕ್ಯೂನಲ್ಲಿ ಇಟ್ಕೊಂಬಿಟ್ಟಿದ್ದ, ನಾನು ಈ ಗೇಮ್ ಆದಮೇಲೆ ಈ ಗೇಮ್ ಆಡ್ತೀನಿ ಅಂತ. ಸೊ ನನಗೆ ಯಾವ್ದು ಕನ್ವೀನಿಯೆಂಟ್ ಆಯಿತು ಆ ಗೇಮ್ ಮಾತ್ರ ನಾನು ಆಡಿದೆ. ಈ ಕೊಲಂಬಸ್ ಗೇಮ್ ಅಂತೂ ಒಪ್ಪ ಭಯಂಕರ ಭಯ ಕೊಡುತ್ತೆ ನಮಗೆ. ಹಾಗಾಗಿ ನಾನಂತೂ ಇದಕ್ಕೆ ಹೋಗಲಿಲ್ಲ. ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗ ಮಾತ್ರ ಹೋದರು. ತುಂಬಾ ಭಯ ಆಗುತ್ತೆ ನನಗಂತೂ. ಸೊ ಧೈರ್ಯವಾಗಿರುವಂಥವ್ರು ಈ ಕೊಲಂಬಸ್ ಗೇಮ್ ಹಾಗೆಯೇ ಜಾಯಿಂಟ್ ವೀಲ್ ಇದನ್ನೆಲ್ಲ ಕೂಡ ಆಡ್ಬೋದು. ಸಣ್ಣ ಸಣ್ಣ ಮಕ್ಕಳಿಗೆ ಅಂತಲೇ ಇಲ್ಲಿ ಟಾಯ್ ಟ್ರೈನ್ಗಳು ಇವೆಲ್ಲ ಇಟ್ಟಿದ್ದಾವೆ. ಸೊ ಸಣ್ಣ ಮಕ್ಕಳು ಆಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ. ಸೊ ನೀವೆಲ್ಲರೂ ನೋಡಿದ್ರಲ್ಲ ನಮ್ಮ Mysore exhibition ಎಷ್ಟು ಚೆನ್ನಾಗಿದೆ ಅಂತ. ಮಿಸ್ ಮಾಡದೆ ಎಲ್ಲರೂ ವಿಸಿಟ್ ಮಾಡಿ. ಇದು ನೆಕ್ಸ್ಟ್ ಮಂತ್ 5th ತನಕ ಮಾತ್ರ ಇರುತ್ತೆ. ಹೊಸ ವರ್ಷ ಆದ 5 ದಿನ ಮಾತ್ರ exhibition ಇರುತ್ತೆ. ಲಾಸ್ಟಲ್ಲಿ ಹೋಗೋಕ್ಕೆ ಹೋಗ್ಬೇಡಿ, ತುಂಬಾ ರಶ್ ಇರುತ್ತೆ. ಈಗಿಂದನೇ ಪ್ಲ್ಯಾನ್ ಮಾಡಿ, ಮಿಸ್ ಮಾಡದೆ Mysore exhibition ನ ಅಟೆಂಡ್ ಮಾಡಿ. ಈ video ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.